ಕೋಲಾರ:ಜಿಲ್ಲಾಪಂಚಾಯಿತಿಸಭಾಂಗಣದಲ್ಲಿಉಸ್ತುವಾರಿಸಚಿವ ಭೈರತಿ ಸುರೇಶ್ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಕೆಡಿಪಿ ಸಭೆಯಲ್ಲಿ ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಇತ್ತೀಚೆಗೆ ಕೋಲಾರದಲ್ಲಿ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಬಿಡಿಸಲು ಹೋದ ಪೋಷಕರ ವಿರುದ್ಧವೇ ಪೊಲೀಸರು ಕೇಸ್ ದಾಖಲಿಸಿ ಬಂಧಿಸಿದ್ದು ಚರ್ಚೆ ಮಾಡಿಕೊಟ್ಟಿದ್ದೆ. ಈ ಬಗ್ಗೆ ಶಾಸಕ ಕೊತ್ತೂರು ಮಂಜುನಾಥ್ ಕೋಲಾರ ನಗರ ಠಾಣಾ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಬೇಸರ ಹೊರಹಾಕಿದ್ದು, ಗಲಾಟೆ ಬಿಡಿಸಲು ಹೋದವರ ಮೇಲೆ ಪೊಲೀಸರು ಕೇಸು ದಾಖಲು ಮಾಡಿ ಬಂಧಿಸಿದ್ದು ಎಷ್ಟು ಮಾತ್ರ ಸರಿ ಎಂದು ಹೇಳಿದರು. ಇನ್ನು ಶಿಕ್ಷಣ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ ಅಸಮಾಧಾನ ಹೊರಹಾಕಿದ್ದು, ರಾಜ್ಯದಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ 12ನೇ ಸ್ಥಾನದಲ್ಲಿದ್ದ ಕೋಲಾರ ಜಿಲ್ಲೆ ಇದೀಗ 20ನೇ ಸ್ಥಾನಕ್ಕೆ ಹೋಗಿದೆ. ಇದಕ್ಕೆ ಶಿಕ್ಷಣ ಇಲಾಖೆ ಅಧಿಕಾರಿಗಳ ಹೊಣೆ, ಜಿಲ್ಲೆಯ ಉತ್ತೀರ್ಣತೆ ಕುಸಿಯಲು ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಕಿಡಿಕಾರಿದರು. Harshavardhana, NKS TV4 news, Kolar.
Shoe, ಮೊಟ್ಟೆ ಎಲ್ಲ ಕೊಡ್ತೀವಿ, ಹಾಲು ಎಲ್ಲ ಕೊಡ್ತೀವಿ. ಅದು ಅಡ್ಮಿಷನ್ ಯಾಕೆ ಆಗ್ತಾ ಇಲ್ಲ? ಸರ್ಕಾರಿ ಶಾಲೆ ಮುಚ್ಚೋ ಮಟ್ಟಕ್ಕೆ ನೀವೇ ತಗೊಂಡು ಹೋಗ್ತಾ ಇದೀರಿ. ನೀವು ಇಲಾಖೆ ಅಧಿಕಾರಿಗಳು ಸರ್ಕಾರಿ ಶಾಲೆಗಳನ್ನ ಅವತ್ತು ಏನ್ ಕಟ್ಟಿ ಸರ್ಕಾರಿ ಶಾಲೆಗಳು ಸಾಮಾನ್ಯ ಜನ ಮಕ್ಕಳು ಓದ್ಲಿ ಅಂತ ಕೊಟ್ಟರೆ, ಇವತ್ತು ಸರ್ಕಾರಿ ಶಾಲೆಗಳು ಉದಾಹರಣೆ ಮಾಲೂರು ತಾಲೂಕಲ್ಲಿ ತೊರಳಿ ಬೀಗ ಹಾಕಿದ್ದಾರೆ. ನನಗೆ ಆಶ್ಚರ್ಯ ಆಗ್ತದೆ. ಇಂಥವು ಸುಮಾರು ಜನ ಈ ಸುಮಾರು ಕಡೆ ಸರ್ಕಾರಿ ಶಾಲೆಗಳು ಬೀಗ ಹಾಕುವಂತ ಪರಿಸ್ಥಿತಿಗೆ ತರ್ತಾ ಇದ್ರಿ. ಅಡ್ಮಿಷನ್ಸ್ ಇಲ್ಲ, ರಿಸಲ್ಟ್ಸ್ ಇಲ್ಲ. ಏನಾಗಿದೆ ಆಡಳಿತ?
ಈ ವರ್ಷ ಯಾವುದು ಕ್ಲೋಸ್ ಆಗಿಲ್ಲ ಸರ್. ಈ ವರ್ಷ
ನಾನೇ ಮಾಹಿತಿ ಕೊಡ್ತೀನಿ, ಬರ್ಕೊಂಡು ಹೋಗಿ ಇವತ್ತು ವಿಸಿಟ್ ಮಾಡಿ.
ಚೆಕ್ ಮಾಡಿ.
ತೊರಳಿ ಹೋಗಿ, ತೊರಳಿ ಹೋಗಿ ಬರ್ಕೊಳ್ರಿ. ಮಾಲೂರು ತಾಲೂಕಲ್ಲಿ ಉಡಿದೇಹಳ್ಳಿ ಗ್ರಾಮ ಪಂಚಾಯತ್ ತೊರಳಿ ಅಂತ ಇವತ್ತು ವಿಸಿಟ್ ಮಾಡಿ ನನಗೆ ವಾಪಸ್ ಹೇಳ್ರಿ ನೀವು.
ಸರಿ ಸರ್.
ಒಂದು ಸರ್, ಮಂತ್ರಿಗಳು ರಿಸಲ್ಟ್ ತುಂಬಾ ಕಡಿಮೆ ಆಗ್ತಾ ಇದೆ ಪರ್ಸೆಂಟೇಜ್, ಆಮೇಲೆ ಅಡ್ಮಿಷನ್ಸ್ ಕಡಿಮೆ ಆಗ್ತಾ ಇದೆ ಸರ್ಕಾರಿ ಶಾಲೆಗಳಿಗೆ. ನಾವು ಅದ್ರ ಕಡೆ ಕೂಡ ಹೆಚ್ಚಿಗೆ ಗಮನ ಹರಿಸ್ಬೇಕು ಮತ್ತೆ ಅಧಿಕಾರಿಗಳಿಗೆ ಜವಾಬ್ದಾರಿ ಕೊಡ್ಬೇಕಾಗ್ತದೆ ನಾವು. ಇಲ್ಲಾಂದ್ರೆ ಸರ್ಕಾರಿ ಶಾಲೆಗಳು ನಾವು ಏನ್ ಮಾಡಿದ್ರು ಕೂಡ ಅದು ಹೋಗ್ತವೆ ಅಷ್ಟೇ.
ಸರ್, ಈಗ ಸರ್ ಶಾಸಕರು ಹೇಳಿದ್ರಲ್ಲ ರಿಸಲ್ಟ್ ಕಡಿಮೆ ಆಗಿದೆ ಅಂತ.
ಸಂಪರ್ಕದಲ್ಲಿ ಇರ್ತೇನೆ ನಾನು. ಎಲ್ಲ ನಾನು ಪ್ರತಿ ಎಲ್ಲಿ ಹೋಗಲ್ಲ, ದಿನ ಊರಲ್ಲಿ ಇರಲ್ಲ ನಾನು. ನಾನು ಎಲ್ಲಿಂದ ಬಂದಿರಲ್ಲ. ಪ್ರತಿ ಡೇ ಯಾವ ಇಲಾಖೆದು ಏನು ಅಂತ ನಾನು ರಿಪೋರ್ಟ್ ಕೊಡ್ತೀನಿ. ನಿಮ್ಮ ಚಾಡಿ ಹೇಳ್ತಾರೆ, ನಾನು ನಿಮ್ಗೂ ಮಾತಾಡಿದ್ದೀನಿ.
ಅಲ್ಲ, ಮಾತಾಡಿದ್ದೀರಿ
ಯಾರು ಸರಿಯಾಗಿ ಕೆಲ್ಸಕ್ಕೆ ಹೋಗಲ್ಲ ಶಿಕ್ಷಕ, ಅವ್ರ ಮೇಲೆ ಎಷ್ಟು ಜನ ಮೇಲೆ ಆಕ್ಷನ್ ತಗೊಂಡಿದ್ಯಾ? ಆಗಿಲ್ಲ. ನಾನೇ ಹೇಳಿದೆ ಸುಮಾರು ಜನ.
ಸರ್. ಇಲ್ಲ ಸರ್, ಒಂದ್ ಕಡೆ ತಾವು ಮನ್ಸಲ್ಲಿ ಇಟ್ಕೊಂಡಿದ್ದೀರಾ ಸರ್, ಒಂದ್ ಕಡೆ ತಾವು ಮನ್ಸಲ್ಲಿ ಇಟ್ಕೊಂಡಿದ್ದೀರಾ
ಇಲ್ಲ, ನಾನು ಬಿಡಿಸಿ ಓಪನ್ ಆಗಿ ಹೇಳಕ್ ಹೋಗೋದಿಲ್ಲ. ನೀವು DDP ಅವ್ರು ಏನ್ ಮಾಡ್ಬೇಕಂದ್ರೆ, ಸರ್ಕಾರಿ ಶಾಲೆಗೆ ಹೋಗುತ್ತ ಶಿಕ್ಷಕರು ಕರೆಕ್ಟ್ ಟೈಮ್ ಹೋಗ್ತಾರಾ ಇಲ್ಲ, ಎಷ್ಟು ಶಾಲೆ ವಿಸಿಟ್ ಮಾಡಿದ್ರೆ, ಎಷ್ಟು ಜನ ನೀವು ಸಸ್ಪೆಂಡ್ ಮಾಡಿದ್ರಿ ಹೇಳಪ್ಪ ನೋಡೋಣ ಆಗ್ಲಿ. ನೀವು ಸರಿಯಾಗಿ ಕೆಲಸ ಮಾಡಲ್ಲ.
ಸರ್. ಇಲ್ಲ ಇಲ್ಲ
ಇವರು ಕೆಲವು ಮಾಸ್ಟರ್ಗಳು, ಎಲ್ಲರೂ ಹೇಳಲ್ಲ ನಾನು, ಕೆಲವರು ಯಾವಾಗ್ಲೂ ಬೇರೆ ಇಟ್ಕೋತಾರೆ.
ಶಿಕ್ಷಕರು ಅವರೇ, ರಿಯಲ್ ಎಸ್ಟೇಟ್ ಅವರೇ, ಬಡ್ಡಿ ವ್ಯವಹಾರ ಮಾಡೋರು ರಾಜಕಾರಣ
ಬಡ್ಡಿ ಅವರವರೇ, ನನ್ಗೆ ಸರ್ಕಾರಿ ಶಾಲೆ ನೋವು ನನಗೆ ಗೊತ್ತಿದೆ. ಸರ್ಕಾರಿ ಶಾಲೆಗೆ ಇವತ್ತು ಉಳ್ಕೊಂಡ್ರೆ ಮಕ್ಳು ಯಾರು ಗೊತ್ತಲ್ರಿ? ಸಾಮಾನ್ಯ ಜನ, ಬಡವರ ಮಕ್ಕಳು, ಅನುಕೂಲಸ್ಥರ ಮಕ್ಕಳು ಖಾಸಗಿ ಶಾಲೆಗೆ ಹೋಗ್ತಾರೆ. ನಾವು ಇವತ್ತು ಉಳಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಸರ್ಕಾರ ನೋಡಿದ್ರೆ ಬೇಕಾದ ಸ್ಕೀಮ್ಸ್ ಸರ್ಕಾರಿ ಶಾಲೆಗಳಿಗೆ, ಅದು ನೀವು ಕೆಲಸ ಮಾಡ್ತಾ ಇರೋದು ಅಡ್ಮಿಷನ್ ಆಗ್ತಾ ಇಲ್ಲ. ಹೋಗಿ ಮನೆಗಳಿಗೆ ಹೋಗಿ ಪೇರೆಂಟ್ಸ್ ಮನೆಗೆ.
DDPS ಸಾಹೇಬ್ರೆ,
ಮಾಡ್ತಾ ಇದೀವಿ ಸರ್. ಈ ಸರಿ ಸರ್, ಈ ಸರಿ ಸರ್.
6ರಿಂದ 20ನೇ ಪ್ಲೇಸ್ ಹೋಗಿದ್ದೀವಿ ಅಂದ್ರೆ ಯಾಕಾಯ್ತು ಅಂತ, ಅದಕ್ಕೆ ಕಾರಣ ಏನು ಅಂತ.
ಹೌದು ಸರ್.
ಪಕ್ಕದ ಜಿಲ್ಲೆ ಚಿಕ್ಕಬಳ್ಳಾಪುರದ ನಮ್ದೇ ಅವಿಭಾಜ್ಯ ಜಿಲ್ಲೆ, ಅಲ್ಲಿ ಇವತ್ತು ರಿಸಲ್ಟ್ ಇಂಪ್ರೂವ್ ಆಗಿದೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅಲ್ಲೂ ಆಗಿಲ್ಲ, ಅವರು ಕೆಳಕ್ಕೆ ಹೋಗಿದ್ದಾರೆ ಸರ್.
ಇಲ್ಲ ಸರ್, ಅಲ್ಲೂ ಇಡೀ ಸ್ಟೇಟಲ್ಲೇ
ಏನಾಯ್ತು ಸರ್?
ಅವರೇ ಈ ವರ್ಷ ಸಡನ್ ಆಗಿ 20ನೇ ಪ್ಲೇಸ್ ಹೆಂಗ್ ಬಂತು? ನಿನ್ನೆ ವರ್ಷ ಎಕ್ಸಾಮ್ ಬರ್ದು ಬಂದಿದ್ರು ನಮ್ಮವರೆಲ್ಲ.
ಸರ್, ಅದರಲ್ಲಿ ಲೋಪದೋಷ ಆಗಿದೆ ಸರ್ ಅದು.
ಆಮೇಲೆ ಈ ಕಡಿಮೆ ಆಗಿರೋದ್ರಿಂದ ನೆಕ್ಸ್ಟ್ ಏನ್ ಮೆಜರ್ಮೆಂಟ್ ತಗೊಂಡಿದ್ದೀರಿ?
ಸರ್, ಅದಕ್ಕೆ ಸರ್, ಅದಕ್ಕೆ
ಆಯ್ತು ಅಂತೇಳಿ CM ಗರಂ ಆಗ್ಬಿಟ್ರು.
CC camera ಹಾಕಿದ್ವಲ್ಲ,
ಅದಕ್ಕೆ ಇವ್ರದ್ದು ಇದು CC camera ಹಾಕಿದ್ದೀವಿ. ಅಂದ್ರೆ ಇಷ್ಟು ವರ್ಷ ಎಲ್ಲ ಕಾಪಿ ಹೊಡೆದೇ ಪಾಸ್ ಆಗಿರೋದ?
ಹಂಗಾರೆ ನೀವು CC camera ಹಾಕೋದು ಸರಿ ಇಲ್ಲ ಅಂತ ಹೇಳ್ತೀರಾ
ಸ್ಟೇಟ್ ಎಲ್ಲ CC camera ಇತ್ತಲ್ಲ, ಬರೀ ಕೋಲಾರ ಜಿಲ್ಲೆ ಅಲ್ಲ, ರಾಜ್ಯದಲ್ಲಿ ಎಲ್ಲಾ ಕಡೆ CC camera ಇತ್ತಲ್ಲ,
ಇಷ್ಟು ವರ್ಷ ಎಲ್ಲ ಕಾಪಿ ಹೊಡೆದೇ ಪಾಸ್ ಆಗಿರೋದೇನ್ರಿ?
ಎಲ್ಲ ಕಡೆ ಕಡಿಮೆ ಆಗಿದೆ
ಅಲ್ಲ ಎಲ್ಲ ಅಲ್ಲ, ಹಂಗಾರೆ
ಎಲ್ಲ ಕಡೆ ಇತ್ತಲ್ಲ.
ಸರ್.
ಫಸ್ಟ್ ಬಂದವ್ರು ಹೆಂಗೆ?
ಈಗ ಏನಾಗಿದೆ ಸರ್, ಎಲ್ಲ ಕಡೆ ಕಡಿಮೆ ಆಗಿದೆ. ಏನ್ ಪರ್ಸೆಂಟೇಜ್ ಏನಿತ್ತು ಅದು ಕಡಿಮೆ ಆಗಿದೆ. ನಂಬರ್ಗಳು ವೇರಿಯೇಷನ್ ಆಗಿದೆ
ನಂಬರ್ ಹೆಂಗ್ ವೇರಿಯೇಷನ್ ಆಯ್ತು?
ಸರ್? ಆಗ್ಲಿ ಸರ್.
ಎಲ್ಲ.
ಸರ್, DC ಸಾಹೇಬ್ರು 6ನೇ ಪ್ಲೇಸ್ ಇದ್ದಿದ್ದು 7ಕ್ಕೆ ಹೋಗ್ಲಿ, 8ಕ್ಕೆ ಹೋಗ್ಲಿ, 10ಕ್ಕೆ ಹೋಗ್ಲಿ,
ಕರೆಕ್ಟ್.
20ಕ್ಕೆ ಹೆಂಗ್ ಬಂತು?
20 ಕೊಟ್ಟೋಗಿದೀವಲ್ಲ.
ಅಪ್ಪ, ಇದು ಗ್ಯಾಪ್ ಎಷ್ಟು ಹೇಳಿ, ಅದು ಗ್ಯಾಪ್ ಎಷ್ಟು ಹೇಳಿ, ಗ್ಯಾಪ್ ನಿಮ್ದು ಪರ್ಸೆಂಟೇಜ್ ಎಷ್ಟಿತ್ತು ಎಷ್ಟಿತ್ತು
ಅದು ನಾವು ಅದ್ರ ಬಗ್ಗೆ ಎಲ್ಲ ಚಿಂತನೆ ಮಾಡಿದ್ದೀವಿ ಸರ್.
ತಪ್ಪಾಗೈತೆ, ನಿಮ್ ಟೀಚರ್ಸು ಸರಿಯಾಗಿ ಪಾಠ ಮಾಡಿಲ್ಲ, ಇದು ತಪ್ಪಾಗೈತೆ, ಒಪ್ಪೋ.
ನೆಕ್ಸ್ಟ್ ಈಗ 6ನೇ ಪ್ಲೇಸ್ ಬಂದ್ರೆ ಸಮಸ್ಯೆ ಇಲ್ಲ.
ಇನ್ನೇ ಇದನ್ನ ನೀನು ಇದನ್ನ ಹಂಗೇನೆ ಈ ಕಾಗದ ಗೂಪಕ್ಕ ಕತೆಗಳು ಹೇಳ್ಕೊಂಡು ಹೋದ್ರೆ ಯಾರು ಇಲ್ಲಿ ಕೇಳೋರಿಲ್ಲ ಎಲ್ಲ. ಯಾಕಂದ್ರೆ ಇಡೀ ಸ್ಟೇಟಲ್ಲಿ ಕ್ಯಾಮ್ರಾಗಳು ಹಾಕಿದ್ರು. ಫಸ್ಟ್ ಪ್ಲೇಸ್ಗೆ ಹೆಂಗ್ ಬಂದ್ರು ಕ್ಯಾಮ್ರಾ ಹಾಕಿದ್ರು? ಹಂಗಾದ್ರೆ ಹೆಂಗ್ ಬಂದ್ರು ಅವರು? ಆ ಕ್ಯಾಮ್ರಾ ಕೆಟ್ಟೋಗಿತ್ತು ಹಂಗಾದ್ರೆ ಅವ್ರು ಕಪ್ಪಿ ಚಿಟ್ಟೋಡ್ರ? ಸುಮ್ಮನೆ ನಿಮ್ ತಪ್ಪಾಗೈತೆ, ನಿಮ್ ಟೀಚರ್ಸು ಸರಿಯಾಗಿ ಪಾಠ ಮಾಡಿಲ್ಲ, ಅದನ್ನ ಒಪ್ಕೊಳ್ಳಿ ಅಷ್ಟೇ. ಅದನ್ನ ಇಂಪ್ರೂವ್ ಮಾಡಕ್ ನೋಡಿ, ಸುಮ್ಮನೆ ಕತೆಗಳು ಓದೋದ್ ಬೇಡ.
ಸರ್, ಮೊನ್ನೆ ಮಂತ್ರಿ ಹೇಳಿದ್ದಾರೆ ಇಲ್ಲೇ.
ಫಂಡು ಸ್ಕೂಲ್ಸ್ ಕಟ್ಟಿ ಮಕ್ಕಳಿಗೆ ಅನುಕೂಲ ಮಾಡೋ ಹತ್ರ ನೋಡಿ, ಮತ್ತೆ ಇದು ಏನು ಟೀಚರ್ಸ್ಗೆಲ್ಲ ವಾರ್ನ್ ಮಾಡಿ, ಇಲ್ಲ ಅಂದ್ರೆ ಪನಿಷ್ ಮಾಡ್ಬೇಕಾಗ್ತದೆ ಅಂತ ಹೇಳಿ ಅವರು. You are the sole responsible ಅಂತ ಹೇಳ್ಬಿಟ್ಟು ನೀವೇ ಅದಕ್ಕೆ ಜವಾಬ್ದಾರಿ.
ಸರಿ ಸರಿ ಸರ್, ಮಾಡ್ತೀವಿ.
ಕಂಟ್ರೋಲರ್ ಆಫ್ ಡ್ರಗ್ಸ್ ಅವ್ರು ಯಾರಿದ್ದಾರೆ, ಡ್ರಗ್ ಕಂಟ್ರೋಲರ್ಸ್, ಇವ್ರಿಗೆಲ್ಲ ಆದೇಶ.
ಡ್ರಗ್ ಕಂಟ್ರೋಲರ್ಸ್ ಇವ್ರನ್ನೆಲ್ಲ ನೋಡಿದ್ರೆ ಏನ್ ಜನಗಳು ಭಯ ಇಲ್ಲ ಪೊಲೀಸ್.
ಇಲ್ಲಿ 3 ತಿಂಗಳು
ಯಾಕಂದ್ರೆ ಚುನಾವಣೆಗೆ ಮುಂಚೆ ಕಂಟಿನ್ಯೂಸ್ ಆಗಿ ಪೊಲೀಸರು ಯಾರೋ 5-6 ಜನ ನೋಡಿದ್ರಪ್ಪ ಒಂದು ಏನು ಈ ನಡುವೆ ನ್ಯೂಸ್ ಕೇಳಿಲ್ಲ, ಈ ನಡುವೆ
ಪೊಲೀಸ್ ಅವ್ರು ಹೊಡೆದಿದ್ದಕ್ಕೆ ಅವ್ರು ಹೊಡೆದ.
Sir sir SP sir sir.
news ಕೇಳ್ತಾ ಇಲ್ಲ ಆಗ್ಬೇಕಿತ್ತು. ಯಾಕಂದ್ರೆ ಸಮಾಜಘಾತುಕ ಶಕ್ತಿಗಳು ಎಲ್ಲಿದ್ದಾವೆ ಅವ್ರಿಗೆ ಪೊಲೀಸರಿಂದಾನೆ ಅವ್ರಿಗೆ ಅವ್ರಿಗೊಂದು ಗತಿ ಕಾಣಿಸಕ್ ಸಾಧ್ಯ.
DC ಹೇಳ್ದೆ ಕೇಳಲ್ಲ, MLA ಹೇಳ್ದೆ ಕೇಳಲ್ಲ. ಪೊಲೀಸ್ ಯೂನಿಫಾರ್ಮ್ ನಿಮ್ಗೆ ಅಧಿಕಾರ ಇದೆ, ಅದನ್ನ ಅಧಿಕಾರ ನೀವು ಉಪಯೋಗಿಸ್ಕೋಬೇಕು. ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ರೌಡಿಗಳು ಅಂತವ್ರು ಇವ್ರು ಯಾರಿದ್ದಾರೆ ಇವ್ರನ್ನ ಹೊಡೆದಾಕುವಂಥದ್ದು ಶಕ್ತಿ ನಿಮ್ಗೆ ಇರೋದು. ಪೊಲೀಸರೇ ನೀವು ಇದಕ್ಕೆ ನೀವೇ ಉತ್ತರದಾಯಿಸ್ಕೊ.
ಸರ್, ಎಲ್ಲಿ ಹುಡುಗರು ಹೊಡೆದಾಡ್ಕೊಂಡು ಮಿಲಾದ್ ಫಂಕ್ಷನ್ ಅಲ್ಲಿ ಹೊಡೆದಾಡ್ಕೊಂಡಿದ್ದಾರೆ. ಅಲ್ಲಿ ಏನಾಗಿದೆ, ನಾನು SP ಸಾಹೇಬ್ರಿಗೂ ಇದ್ರ ಬಗ್ಗೆ ಮಾತಾಡಿದೆ ನಾನು. ಅಲ್ಲಿ ನಮ್ಮ ಸೀಪುರ್ ಅಕ್ರಮ್ ಅವರು ಮಕ್ಕಳು ಇನ್ನೊಬ್ರು ಯಾರೋ ಗಲಾಟೆ ಆಗಿದ್ದು, ಗೂಡವ್ರ ಮಕ್ಳು ಯಾರು, ಅದು ನಮ್ಗೆ ಸಂಬಂಧ ಇಲ್ಲ. ಗಲಾಟೆ ಯಾರನ್ನ ಮಾಡ್ಕೊಂಡಿರ್ಲಿ, ಪೊಲೀಸ್ ಇದೆ, ಕಾನೂನು ಇದೆ. ಇವ್ರು ಸೆಂಟ್ರಲ್ ಬಿಡ್ಸಕ್ ಬಂದಿರೋರ್ನ ಅವ್ರನ್ನ ತಗೊಂಡೋಗ್ಬಿಟ್ಟು ನೆನ್ನೆ ಕೇಸ್ ಹಾಕ್ಬಿಟ್ಟು ಜೈಲಿಗೆ ಸಬ್ಮಿಟ್ ಮಾಡಿದ್ದಾರೆ. ನಾವ್ ಹೇಳಿದೀವಿ ಅವ್ರು ಸೆಂಟ್ರಲ್ ಬಿಡ್ಸಕ್ ಬಂದಿರೋರು ಅಂತ ಹೇಳಿದೀವಿ ನಾವು. ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಪೋಸಿಟ್ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮಕ್ಕಳು ಸಿಕ್ಕಿಲ್ಲ ಅಂತ ಇವ್ರು ತಗೊಂಡೋಗಿ ಮಾಡಿದ್ದಾರೆ. ಹಂಗಾದ್ರೆ ಎಲ್ಲಾದ್ರೂ ಜಗಳ ಆಗ್ತಾ ಇದ್ದಾಗ ಯಾರು ಬಿಡಿಸ್ಬಾರ್ದ? ಎಲ್ಲಾದ್ರೂ ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಯಾವ್ದೋ ಕಾರ್ ಇದ್ದಾಗ ನಾವ್ ಯಾರು ಅಲ್ಲಿ ಹೋಗಿ ತಡೆಗಟ್ಟೋದು, ಏನೋ ರೋಡಲ್ಲಿ ಕಾರ್ ಬಿದ್ದಿದ್ದು ಆಕ್ಸಿಡೆಂಟ್ ಆಗಿದೆ ಅದೇನು ತೆಗಿಯೋದು, ಇದೆಲ್ಲ ತಪ್ಪ. ಜಗಳ ಮಾಡ್ತಾ ಇದ್ರೆ ಹೋಗಿ ಅಡ್ಡ ಹೋಗೋದು ಇಲ್ಲ. ಒಂದು ದೊಡ್ಡ ಮನುಷ್ಯನಾಗಿ ಇವಾಗ ನಾವು ನೀವೇ ಜಗಳ ಆಡುವಾಗ ಒಂದು ದೊಡ್ಡ ಮನುಷ್ಯನ ಪಕ್ಕದಲ್ಲಿ ಬಂದು ಎರಡು ಡೇಟ್ ಹೊಡೆದು ಆ ದೊಡ್ಡ ಮನುಷ್ಯ ಎರಡು ಡೇಟ್ ನೀನ್ ಆ ಕಡೆ ಹೋಗೋ ನೀನ್ ಹೇಳೋದು ತಪ್ಪ. ಹಂಗಾದ್ರೆ ಯಾರು ಅಡ್ಡ ಹೋಗ್ಬಾರ್ದ, ಹೊಡೆದವ್ರು ಹೊಡೆದಾಡ್ಕೊಂಡು ಸಾಯ್ಲಿನ ಇಷ್ಟು ಮಾತ್ರ.
ಕನ್ಕ್ಲೂಡ್ ಮಾಡು, ಕನ್ಕ್ಲೂಡ್ ಮಾಡು ಮಂಜು. 3 ಗಂಟೆ ಆಯ್ತು, 3:15 ಆಯ್ತು ಮಂಜು.
ಇದು ಯಾಕೆ ಹಿಂಗ್ ಮಾಡ್ತಾರೆ? ನಾವು ಇವತ್ತು ಹೇಳಿದೀವಿ,
ಅದರಲ್ಲಿ ನಾವು
ಏನ್ ನೋಡೋದಿಲ್ಲ, ಕೋರ್ಟ್ ಇದೆ, ಬರ್ತಾರೆ.
ರಿಪೀಟ್ ಆಗಬಾರ್ದಲ್ಲ, ರಿಪೀಟ್ ಆಗಬಾರ್ದು. ನಾನು ನಜೀರಣ್ಣ ಇಬ್ರು ಮಾತಾಡಿದ್ವಿ ನೋಡ್ರಿ, ಎಷ್ಟು ಅವರೇ ಈ ಘಟನೆ ಆಗಿದ್ರೆ ತಪ್ಪು, ಮುಂದಕ್ಕೆ ರಿಪೀಟ್ ಆಗಬಾರ್ದು. ಯಾರೋ ತಪ್ಪು ಮಾಡಿದ್ರೆ ಪೇರೆಂಟ್ಸ್ ಕಳ್ಸೋದು it's not justice ಅಲ್ಲ.
ನಾವು SP ಸಾಹೇಬ್ರಿಗೂ ಮಾತಾಡಿದೀವಿ, DYSP ಕ್ಲೀನ್ ಆಗಿ ಹೇಳಿದೀವಿ.
ನೋಡಿ ಒಂದ್ಸಲಿ ಮಾತಾಡಿ ಆಮೇಲೆ
ಇವಾಗ ನಾವೇನು ತಪ್ಪು ಅಂತ ನಾವೇನು ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ತಪ್ಪು ಮಾಡಿರೋರ್ನ ಮಾಡಿ, ನಾವು ಅವ್ರ ಬಗ್ಗೆ ಎತ್ತೋದೇ ಇಲ್ಲ. ನಾವು
ಮಕ್ಕಳು ಮಾಡಿದ್ದಾರೆ, ತಂದೆನ ಇದ್ ಮಾಡಿದ್ದಾರೆ.
ತಂದೆನೂ ಇದ್ ಮಾಡಿದ್ರು, ಅಡ್ಡ ಬಂದಿದ್ದಕ್ಕೆ ಅವ್ರದ್ದು ಏನು ಅಡ್ಡ ಬಂದಿತ್ತಪ್ಪ. ಇನ್ಮೇಲೆ ಹಂಗಾದ್ರೆ ಎಲ್ರಿಗೂ ನಾವು ಒಂದೇ ಹೇಳೋದು, ಎಲ್ಲಾದ್ರೂ ಗಲಾಟೆಗಳಾದಾಗ ಯಾರು ಪೊಲೀಸರು ಒಬ್ಬೊಬ್ರು ಯಾರು ಅಡ್ಡ ಹೋಗ್ಬಾರ್ದು, ಪೊಲೀಸವ್ರ ಬಂದೇ ಅವರು
ನೋಡಿ, ಅದನ್ನ ನೋಡಿ, ಅದನ್ನ ಕರೆಕ್ಟ್ ಪರಿಶೀಲನೆ ಮಾಡಿ. ಆಯ್ತು, MP ಅವ್ರು ಹೇಳಿ.
ಸಚಿವರೇ, ಅವ್ರ ಮನೆಯೆಲ್ಲ ಅಟ್ಯಾಕ್ ಮಾಡಿದ್ದಾರೆ.
ತಗೋಬೇಕು. ಸರ್.
ಅವ್ನ ಅಕ್ರಮ್ ಮನೆಯೆಲ್ಲ ಅಟ್ಯಾಕ್ ಮಾಡಿದ್ದಾರೆ. ಸಚಿವರೇ, ಸುರೇಶ್ ಅವರೇ, ನಮ್ಗೊಂದು ಲಾಸ್ಟ್.
MP ಅವ್ರೇನೋ ಹೇಳ್ತಾವ್ರಿ, ಒಂದ್ ನಿಮಿಷ ಹೇಳ್ಬಿಡಿ.